ಇವತ್ತು ಬೆಳಗ್ಗೆಯಿಂದ ಹೆಬ್ಬಾಳ್ ನಮ್ಮ ಹೊರಗುಂಟೆಪಾಳ್ಯ ಈ ಕಡೆ ಬಿ ಎಲ್ ರೋಡಿಂದ ಬರುವಂಥ ಜಾಗ ಈ ಕಡೆ ಮಾಂಗಿ ರೋಡಲ್ಲಿ ಜಂಕ್ಷನ್ ಸುಬ್ರಹಳ್ಳಿ ಜಂಕ್ಷನ್ ಗೊಟ್ಟೆಗೋಲಹಳ್ಳಿ ಪ್ಲಸ್ ನಮ್ಮ ನಾಯನಹಳ್ಳಿ ಇವೆಲ್ಲ ಪಾಯಿಂಟು ಎಲ್ಲಿ ಟ್ರಾಫಿಕ್ ಭಾಳ ಜಾಸ್ತಿ ಸಮಸ್ಯೆ ಇದೆ ಯಾವ ರೀತಿ ಟ್ರಾಫಿಕ್ನ ಯೂಸ್ ಮಾಡ್ಬೋದು ಹೇಳಿ ಬೆಂಗಳೂರು ಸಿಟಿ ಕಾರ್ಪೊರೇಷನ್ನು ಇಲ್ಲ ಬಿಡಿ ಚರ್ ಇದೆ ನಾನು ನಮ್ಮ ಕಾರ್ಪೊರೇಷನ್ ಕಮಿಷನರು ಬಿ ಎಮ್ ಆರ್ ಸಿ ಕಮಿಷನರು ಬಿ ಡಿ ಎ ಕಮಿಷನರು ನಾವೆಲ್ಲ ಸ್ಪಾಟ್ಗೆ ಹೋಗಿ ಎಲ್ಲ ಒಟ್ಟಿಗೆ ಕೆಲವು ತೀರ್ಮಾನಗಳನ್ನು ಎಲ್ಲೆಲ್ಲಿ ಈಸೌಟ್ ಮಾಡಲಿಕ್ಕೆ ಸಾಧ್ಯ ಎಲ್ಲೆಲ್ಲಿ ಅಂಡರ್ ಪಾಸ್ ಮಾಡಲಿಕ್ಕೆ ಸಾಧ್ಯ ಎಲ್ಲಿ ಟನಲ್ ಮಾಡಲಿಕ್ಕೆ ಸಾಧ್ಯ ಎಲ್ಲಿ ಫ್ಲೈಓವರ್ ಮಾಡಲಿಕ್ಕೆ ಸಾಧ್ಯ ಇದನ್ನೆಲ್ಲ ಒಂದು ಪ್ಲಾನ್ನ ರೆಡಿ ಮಾಡಿಕೊಂಡಿದ್ದೇವೆ ಅವ್ರಿಗೆ ನಾನು ಹಿಂದೆ ನಾನು ಆದೇಶ ಕೊಟ್ಟಿದ್ದೆ ಸೊ ನಾನೇ ಫೈನಲ್ಲು ಫಿಸಿಕಲಾಗಿ ನಾನೇ ನೋಡಬೇಕು ಅಂತೇಳಿ ಇದು ಪೇಪರಲ್ಲಿ ನೋಡೋದು ಬೇಡ ಅಂತೇಳಿ ಫಿಸಿಕಲಲ್ಲಿ ಯಾವ ರೀತಿ ಮಾಡಬೇಕು ಅಂತೇಳಿ ನಾನು ನಮ್ಮ ಆಲ್ ಆಫೀಸರ್ಸು ಈ ಸ್ಪಾಟ್ನ ವಿಸಿಟ್ ಮಾಡ್ಕೊಂಡು ಬಂದಿದ್ದೀವಿ ಸೊ ಟೆಕ್ನಿಕಲ್ ಪೀಪಲ್ ಕೂಡ ಜೊತೆಗೆ ಇಟ್ಕೊಂಡು ಎಲ್ಲೆಲ್ಲಿ ಅಕ್ವಿಷನ್ ಕಂಪಲ್ಸರಿ ಮಾಡಬೇಕು ಅನ್ನೋದು ಕೂಡ ಅವರಿಗೆ ಕೇಳ್ಕೊಂಡು ಚರ್ಚೆ ಮಾಡಿದ್ದೇವೆ ಮುಂದಕ್ಕೆ ಮೆಟ್ರೋಲಿ ಏನೇನು ಅಡಿಷನ್ ಏರಿಯಾ ಮಾಡ್ತಾ ಇದ್ದೀವಿ ಎಲ್ಲ ಕಡೆ ಪಾರ್ಕಿಂಗ್ಗೆ ನೀವು ಜಾಗಗಳು ಕೂಡ ನೀವು ಅಕ್ವಿಷನ್ ಮಾಡ್ಕೋಬೇಕು ಎಲ್ಲ ಸ್ಟೇಷನ್ಸ್ ಇದೆ ಹೊಸ ಸ್ಟೇಷನ್ ಮುಂದಿನ ದಿನಗಳಲ್ಲಿ ಬರ್ತದೆ ಅಲ್ಲೆಲ್ಲ ಎಚ್ ಕೆ ಪಾರ್ಕಿಂಗ್ನ ನೀವು ಪ್ರೊವೈಡ್ ಮಾಡಬೇಕಾಗ್ತಿದೆ ಯಾಕೆಂದರೆ ಕಾರ್ ನಿಲ್ಸ್ಬಿಟ್ಟು ಇಲ್ಲಾಂದ್ರೆ ಟೂ ವೀಲರ್ಸ್ ನಿಲ್ಲಿಸ್ಬಿಟ್ಟು ಮೆಟ್ರೋ ಬರ್ತಾರೆ ರೋಡ್ಗಳಲ್ಲೆಲ್ಲ ನೆನೆಸ್ ಬಿಡ್ತಾ ಇದ್ದಾರೆ ಪ್ರೈವೇಟ್ ಪ್ರಾಪರ್ಟಿ ಮುಂದೆ ನೆನೆಸ್ಬಿಡ್ತಾ ಇದಾರೆ ಇದೆಲ್ಲ ತೊಂದರೆ ಆಗ್ತಾ ಇದೆ ಜನರಿಗೆ ಸೌಲಭ್ಯಕ್ಕೆ ಅಂತೇಳಿ ಹೇಳಿ ಪಾರ್ಕಿಂಗ್ ಕೂಡ ನೀವು ಜಾಸ್ತಿ ಸ್ಪೇಸ್ನ ಪ್ರೊವೈಡ್ ಮಾಡಬೇಕು ಅಂತ ಹೇಳಿದರೆ ಇನ್ನೊಂದು ಮೇಜರ್ ಡಿವಿಷನ್ ಮೂರು ಥರ್ಡ್ ಫೇಸ್ ಮತ್ತು ಬೇರೆ ಎಲ್ಲೆಲ್ಲಿ ಹೊಸದಾಗಿ ನಾವು ಮಾಡ್ತೀವಿ ಎಲ್ಲ ಕಂಪಲ್ಸರಿ ಬಿ ಡಬಲ್ ಡೆಕರ್ ಏಕೆಂದ್ರೆ ಮುಂದಕ್ಕೆ ನಾವು ರೋಡ್ಗಳನ್ನ ರೋಡ್ ರೋಡ್ನ ವೈಟಿಂಗ್ ಮಾಡ್ಬೇಕಾದ್ರೆ ಪ್ರಾಪರ್ಟಿನ ಅಕ್ವಿಷನ್ ಮಾಡಕ್ ಬೇಕಾರೆ ಲ್ಯಾಂಡ್ ಪ್ರೈಸ್ ಜಾಸ್ತಿ ಆಗ್ತಿದೆ ಆ ದೃಷ್ಟಿಯಿಂದ ಎಲ್ಲ ಕಡೆ ಆದಷ್ಟು ಡಬಲ್ ಡೆಕ್ಕರೇ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದೆ ಈಗ ಆಗೋಗಿದ್ದನ್ನ ನಾವೇನು ಮಾಡೋಕ್ಕಾಗಲ್ಲ ಈಗ ನನಗೆ ಆಸೆ ಇತ್ತು ಏರ್ಪೋರ್ಟ್ ರೋಡಲ್ಲಿ ಮಾಡಕ್ಕೆ ಸಾಧ್ಯನಾ ಅಂತ ಈಗ ಪಿಲ್ಲರ್ಗಳನ್ನ ಹಾಕ್ತೀವಿ ಸಿಂಗ್ ಸಿಲ್ಕ್ ಬೋರ್ಡ್ ಏರ್ಪೋರ್ಟ್ ಏನು ಒಂದು ಬೋಮ್ಸಾಟು ಏರ್ಪೋರ್ಟ್ ಇತ್ತು ಅಲ್ಲೆಲ್ಲ ಕಂಪ್ರೀಟ್ ಪೈಪ್ ಇದು ಬಂದ್ಬಿಟ್ಟಿದೆ ಪಿಲ್ಲರ್ ಸೊ ಅಲ್ಲಿ ಹೊಸ ಪಿಲ್ಲರ್ಗಳು ನಾವು ಆ್ಯಡ್ ಮಾಡೋಕೆ ಆಗ್ತಾ ಇಲ್ಲ ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದೆ ಆದರೆ ಎಲ್ಲೇ ಮಾಡಬೇಕಾದ್ರೂ ಕೂಡ ಕಂಪಲ್ಸರಿ ಡಬಲ್ ಡೆಕ್ಕರ್ ಮಾಡಬೇಕು ಏನು ನಾವು ಈಗ ರಾಗಿ ಟು ಸಿಲ್ಕ್ ಜಂಕ್ಷನ್ ಮಾಡಿದ್ದೀವಿ ಆ ರೀತಿ ಬೆಂಗಳೂರಿನ ಇನ್ನು ಎಲ್ಲ ಕಡೆಯೂ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ ಎರಡನೇದು ನಮ್ಮ ಬ್ರ್ಯಾಂಡ್ ಬ್ಯಾಂಗ್ಳೂರು ಬ್ಯೂಟಿಫಿಕೇಷನ್ಗೆ ಬೆಂಗಳೂರು ಸಿಟಿ ಕಾರ್ಪೊರೇಷನ್ ಮತ್ತು ನಮ್ಮ ಮೆಟ್ರೋ ಎರಡೂ ಕೂಡ ಬ್ಯೂಟಿಫಿಕೇಶನ್ ಮಾಡಲಿಕ್ಕೆ ಹೊಸ ಲೈಟಿಂಗ್ ಹೊಸ ಕ್ರಿಯೇಟ್ ಮಾಡಲಿಕ್ಕೆ ಇವ್ರಿಗೇನು ಶೇರ್ ತೊಗೋಬೇಕು ಅಂತ ಅವ್ರು ಹೇಳಿದ್ದೀನಿ ಅವ್ರೇನು ಶೇರ್ ತೊಗೋಬೇಕು ಅಂತ ಅವ್ರು ಹೇಳಿದ್ವಿ ಅವರು ಅದನ್ನು ಮಾಡ್ತಾರೆ ಅಡ್ವರ್ಟೈಸ್ಮೆಂಟ್ ಪಿಲ್ಲರ್ಗಳಲ್ಲೂ ಕೂಡ ತೀರ್ಮಾನ ಮಾಡಿದ್ವಿ ಫಿಫ್ಟಿ ಫಿಫ್ಟಿ ಕಾರ್ಪೊರೇಷನ್ ಅವರು ಟೆಂಡರ್ ಕರೀತಾರೆ ಏನು ರೆವಿನ್ಯೂ ಬರ್ತಾರೆ ಅರ್ಧ ಕಾರ್ಪೊರೇಷನ್ಗೆ ಅರ್ಧ ಬಿ ಬಿ ಎಮ್ ಮೆಟ್ರೋಗೆ ಟಿಲ್ಲರ್ ಅವ್ರದ್ದು ಜಾಗ ಇವತ್ತು ಸೊ ಅದಕ್ಕಿಬ್ರು ಹಂಚ್ಕೊಳ್ಳಿ ಅಂತ ಹೇಳಿದ್ದೀನಿ ವಾಟ್ ಎವರ್ ರೆವಿನ್ಯೂ ಬರ್ತಾ ಇದೆ ಅದನ್ನೆಲ್ಲ ಸೇರಿ ಹಂಚ್ಕೊಳ್ಬೇಕು ಅಂತ ಹೇಳಿದ್ದೀನಿ ಹೆಬ್ಬಾರ್ಡ್ ಫ್ಲೈಓವರಲ್ಲಿ ಬಿ ಡಿ ಎ ಜಾಗ ಏನಿದೆ ಅವರು ಅದನ್ನು ನೆಕ್ಸ್ಟ್ ಏಪ್ರಿಲ್ ಅಷ್ಟೊತ್ತಿಗೆ ಈಗೇನು ಹೊಸ ಇದು ಒಂದು ಅಡಿಷನಲ್ ರೋಡ್ ಮಾಡ್ತಾ ಇದ್ದೀನಿ ಅದು ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಮುಗಿಬೇಕು ಅಂತ ಹೇಳಿದ್ದೀನಿ ಮೇಗೆ ಇನಾಗ್ರೇಟ್ ಮಾಡಲೇಬೇಕು ಅಂತ ನಾನು ಹೇಳಿದ್ದೀನಿ ಅದು ಅವ್ರ ಕಾಂಟ್ರಾಕ್ಟ್ ಕರೆಸಿದ್ದವು ಟೆಕ್ನಿಕಲ್ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಕರೆಸಿದ್ದವು ಅಲ್ಲೊಂದು ರೋಡ್ ರೋಡಿಂದ ಏನು ನಾವು ಕೆ ಆರ್ ಪುರಂಗೆ ಹೋಗ್ತಾ ಇದ್ದೀವಿ ಅಲ್ಲೊಂದು ಅಂಡರ್ ಪಾಸ್ ಕೂಡ ಟ್ರಾಫಿಕ್ ಈಸೌಟ್ ಮಾಡೋಕ್ಕೆ ಅಲ್ಲೊಂದು ಸಜೆಷನ್ಸ್ ಕೂಡ ಅವರು ನಮ್ಮನ್ನ ರಿಕ್ವೆಸ್ಟ್ ಮಾಡೋದು ಅದಕ್ಕೂ ಕೂಡ ಪಿ ಡಿ ಅವರು ಮತ್ತು ಮೆಟ್ರೋ ಕಾರ್ಪೊರೇಷನ್ ಮೂರು ಜನ ಸೇರಿ ಅಲ್ಲಿ ಒಗ್ಗಟ್ಟಿನಿಂದ ಅದು ಬಿ ಡಿ ಮಾಡ್ತಾ ಇರೋಂಥ ಕೆಲಸ ಅದನ್ನು ಮುಂದುವರ್ಸೋಕ್ಕೆ ಅವರಿಗೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ ಆಮೇಲೆ ನಾಳೆ ನಮ್ಮದು ಇದೀ ಬೋರ್ಡ್ಗೆ ಇದಕ್ಕೆ ಬಜೆಟ್ಗೆ ಪ್ರೀ ಮೀಟಿಂಗ್ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಇರಿಗೇಷನ್ ಇಲಾಖೆಗೆ ಮತ್ತು ಬ್ಯಾಂಗ್ಳೂರು ಸಿಟಿ ಕಾರ್ಪೊರೇಷನ್ ಅವರು ಬಿ ಡಿ ಅವರು ಏನೇನು ನಾವು ಮುಂದಕ್ಕೆ ಬೆಂಗಳೂರಿಗೆ ಹಣ ಬೇಕು ಆ ವಿಚಾರ ಕೂಡ ನಾವು ಪ್ರೀ ಮೀಟಿಂಗ್ ಮಾಡಿ ನಾಳೆ ನಾವು ಅದನ್ನು ಪ್ರಪೋಸಲ್ಸ್ ಚೀಫ್ ಮಿನಿಸ್ಟರ್ ನಮ್ ಸಲ್ಲಿಸ್ತಾ ಇದೆ ಇಷ್ಟಕ್ಕೆ ನಾನು ಇವತ್ತು ಎಲ್ಲರೂ ಕರೆದು ಇವತ್ತು ಮಾತುಕತೆ ಮಾಡಿದ್ದೀನಿ ಎಲ್ಲ ಕಡೆ ಎಲ್ಲೆಲ್ಲಿ ಹೊಸ ಪ್ರಾಜೆಕ್ಟ್ ತಗೊಳ್ತಾ ಇದ್ದೀವಿ ನಲವತ್ತು ಕಿಲೋಮೀಟರ್ ಅಷ್ಟು ಎಲ್ಲ ಕಡೆ ಡಬಲ್ ಡೆಕ್ಕರ್ ಕಂಪಲ್ಸರಿ ಏಕೆಂದ್ರೆ ಬೆಂಗಳೂರು ವಿಪರೀತ ಬೆಳೀತಾ ಇದೆ ನಾನು ಇವತ್ತು ನೋಡ್ತಾ ಇಲ್ಲ ನೆಕ್ಸ್ಟ್ ಮುಂದಕ್ಕೆ ಎಲ್ಲೇ ಮೆಟ್ರೋ ಮಾಡಿದ್ರು ಅದನ್ನ ಕಾಸ್ಟ್ ಕಾರ್ಪೊರೇಷನ್ ಮಾಡ್ತಾರೆ ಮೆಟ್ರೋ ಬೇರ್ ಮಾಡ್ತಾರೆ ಕಾಸ್ಟ್ ಏನಿದೆಯಲ್ಲ ಆ ಕಾಸ್ಟ್ ರೋಡ್ ಹೆಂಗಿರೋ ಅವ್ರು ಮಾಡ್ಬೇಕಾಯ್ತು ಸೊ ಅದಕ್ಕೆ ಪಿಲ್ಲರ್ ದಪ್ಪ ಸೈಜ್ ಜಾಸ್ತಿ ಆಗ್ತದೆ ಅದಕ್ಕೆ ಅರ್ಧ ಮೆಟ್ರೋ ಮಾಡ್ಬೇಕಂತ ಇವರು ಅರ್ಧ ಬೇರ್ ಮಾಡ್ತಾರೆ ಅರ್ಧ ಒಟ್ಟು ಒಂಬತ್ತು ಸಾವಿರ ಎಂಟು ಕೋಟಿ ರೂಪಾಯಿ ಈಗ ಅಡಿಷನ್ ಕಾಸ್ಟ್ ಅದಕ್ಕೆ ಡಬಲ್ ಡಕ್ಕರ್ ಮಾಡಕ್ಕೆ ಮಾಡ್ತಾರೆ ಬೇರೆ ಎಲ್ಲ ಮಾಡಿದ್ರು ನೆಕ್ಸ್ಟ್ ಎನಿ ಮೆಟ್ರೋ ಯಾವ ಮೆಟ್ರೋ ನಾವು ಮಾಡ್ಲಿ ಡಬಲ್ ಡಕ್ಕರ್ಗೆ ೇಟ್ ನೋಡಿ ಅದಕ್ಕೆ ಜಡ್ಜ್ ಅವರು ಇದ್ದಾರೆ ಅವರು ಅವರು ಸೆಂಟ್ರಲ್ ಕಮಿಟಿ ಒಂದಿದೆ ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ ಕಳಿಸಿದ್ದಾರೆ ಅದ್ ಬರ್ಲಿ ಅಂತ ಕಾಯ್ತಾ ಇದೀವಿ ಅವ್ರು ಬಂದ ತಕ್ಷಣ ಅವ್ರಿಗೆ ಬಿಟ್ಬಿಟ್ಟಿದೀರ ನಾವು ಅದಕ್ಕೆ ಗೌರ್ಮೆಂಟ್ ಅವ್ರು ನಾವು ಇಟ್ಟಿರ್ತೀರ